ಚಾ ಯಾಕೆ ಎಷ್ಟು ಸಿಹಿ ಮಾಡಿದ್ದೆಪ್ಪ, ತಲೆ ಚಿಟ್ಟ ಹಿಡಿತು ನೋಡ ನನಗೆ.
ಹೌದಲ್ರಿ, ಭಾಳ ಸಿಹಿ ಆಗಿತ್ತು. ಅದು ಏನಾಗ್ಯದ್ರಿ, ಮೊದಲು ಸಕ್ಕರೆ ಹಾಕಿನಲ್ರಿ, ಹಾಕಿಲ್ಲ ಅಂತ ತಿಳ್ಕೊಂಡು ಮತ್ತೊಮ್ಮೆ ಹಾಕ್ಬಿಟ್ಟಿನಿ, ಹಂಗಾಗಿ ಭಾಳ ಸಿಹಿ ಆಗಿತ್ತು.
ಇಂಥದ್ದು ಏನರ ಒಂದು ಇರ್ತದೆ ನಿನ್ನ ಕೆಲಸ ಒಟ್ಟು. ಆಯ್ತು, ನಾ ವಾಕಿಂಗ್ ಹೋಗಿ ಬರ್ತೀನಿ.
ಹ್ಞೂ ಹೋಗಿ ಬರ್ರಿ, ಜಲ್ದಿ ಬರ್ರಿ ಒಂದು ಸ್ವಲ್ಪ, ಅಲ್ಲೇ ಇಲ್ಲೇ ಹರಟೆ ಹೊಡ್ಕೊತ ನಿಂದ್ರಬೇಡ್ರಿ ಬರ್ರಿ.
ಏನು ಸಂತೆ ನಿನ್ನ ಮುಂದೆ ಕೊಡ್ಬೇಕು ಏನು ಏನಿರ್ತದೆ ಮನೆ ಕೆಲಸ? ಒಂದು ಸ್ವಲ್ಪ ವಾಕಿಂಗ್ ಹೋಗಕ್ಕೆ ಸಹಿತ ಸ್ವತಂತ್ರ ಇಲ್ಲ ನೋಡು. ತಿರುಗಾಡಿ ನೀನು ಆ ಕಡೆ ಈ ಕಡೆ ಕೂತ್ ಬಿಡ್ತಾಳ ಗುಳ್ಳವ್ ಕೂತಂಗ ಒಂದು ಕಡೆ.
ನಮ್ಗೆ ಆಗಂಗಿಲ್ರಿ, ನಮ್ಮ ಕಾಲು ಹಿಡಿತಾವ್. ನೀವೇ ಹೋಗಿ ಬರ್ರಿ, ನೀವೇ ಆರೋಗ್ಯವಾಗಿರ್ರಿ. ನಾವು ಮನ್ಯಾಗ ಕೆಲಸ ಅದು ಮಾಡ್ತೀವಿಲ್ಲ, ಅದೇ ನಮ್ಗೆ ವಾಕಿಂಗ್ ಆಗ್ತದ ರಗಡ್.
ಏನಾರ ಮಾಡ್ಕೊರಪ್ಪ, ಮದುವೆಯಾಗಿ ಬಂದಿಂದ ನಾನು ಅದೇ ಹೇಳ್ತೀನಿ, ನೀನು ಅದೇ ಹೇಳ್ತೀನಿ. ನಾ ಹೋಗಿ ಬರ್ಲೆ?
ಹ್ಞೂ ಹೋಗಿ ಬರ್ರಿ.
ಏನಂತೀರಿ ಬಾಂಡ್ಲಿ ಮಾವ? ಯಾಕ ಎಷ್ಟು ಸಂಪದಲ್ಲ, ಯಾರು ಬಂದೇ ಇಲ್ಲ ನಿಮ್ಮ ಮಂದಿ? ನಾವೇ ಜಲ್ದಿ ಬಂದೀವೇನಂತೀನಪ್ಪ, ಬರ್ತಿರ್ಬೇಕು ಇಷ್ಟ್ರಾಗ. ಹಾಂ, ನೆನ್ಸಷ್ಟಿಗೆ ಬಂದ್ರ ನೋಡಪ್ಪ. ಹ್ಞೂ ನಮಸ್ಕಾರ, ಬರ್ರಿ ಮಾಮಾರ. ಯಾಕ ಲೇಟ್ ಮಾಡಿರಲ್ಲ? ಲೇಟ್ ಆಯ್ತಪ್ಪ ಗುಂಡಾಣಿ, ಮತ್ತೊಂದು ಸ್ವಲ್ಪ ಹೇಳೋದ ಲೇಟ್ ಆಯ್ತು. ನೀವೇನ್ರಿ ಮಪ್ಲರ್ ಮಾಮ, ನಮ್ಕಿಂತ ಮೊದಲ ಬಂದು ತಂಡ್ಯಾಗ ನಡ್ಕೋತ ಒಂದೆರಡು ರೌಂಡ್ ಹೊಡ್ಯೋರು, ಯಾಕ ಇವತ್ತು ಲೇಟ್ ಮಾಡಿರಲ್ಲ? ಏ ಲೇಟ್ ಆಯ್ತು ಬಾರಪ್ಪ, ನಿನ್ನೆ ಅಕ್ಕ ಒಟ್ಟಿ ಗುಡು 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 ಅನ್ನಂಗಾಗಿ ಒಂದು ಐದಾರು ಸಲ ಆಗ್ಯದಪ್ಪ ರಾತ್ರಿ, ಹಂಗಾಗಿ ಒಂದು ಸ್ವಲ್ಪ ಹೇಳೋದು ಲೇಟ್ ಆಯ್ತು. ಅಲ್ಲಲ್ಲ ಎಲ್ಲಾಟತ್ತದೇನ್ರಿ? ಅಂದ್ರೆ ಕೈಕಾಲು ಬಳ ಬಳ ಅಂತಿರ್ಬೇಕಂತೀನಿ. ಒಂದು ಔಷಧಿ ಹೇಳ್ತೀನಿ, ಮಾಡ್ತೀರೇನು? ಹೆಂಗೆ ಗಟ್ಟಿ ಬರ್ತದೇನು ಅಳಸು ಬರ್ತದ್ರಿ? ಏ ಗುಂಡಣ್ಣ, ಔಷಧಿ ಹೇಳ್ತಿದ್ರ ಹೇಳು, ಸುಮ್ ಸುಮ್ಮನೆ ಏನ್ರ ಗಟ್ಟಿ ಬರ್ತದನ ಅಳಸು ಬರ್ತದನ ಅಂತ ಹಂಗ ಕಾಮಿಡಿ ಇದ್ರಾಗೂ ಮಾಡ್ತಾರನ ಹುಚ್ಚ. ಅವ್ರ ತ್ರಾಸ ಅವ್ರಿಗೆ ಗೊತ್ತಿರ್ತದ. ಹೌದೌದ್ರಿ, ಅವ್ರ ತ್ರಾಸ ಅವ್ರಿಗೆ ಇರ್ತದ ಬಿಡ್ರಿ, ಅದು ಕರೆ. ಏನಿಲ್ರಿ ಮಪ್ಲರ್ ಮಾಮ, ಇಷ್ಟು ಮಾಡ್ಬಿಡ್ರಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ರೀ, ಕಟ್ಟಿ ಬಕ್ರಿ ತಿಂದ್ಬಿಡ್ರಿ. ಮತ್ತೆಲ್ಲರ ಬಿಸಿ ಅನ್ನ ತುಪ್ಪ ತಿಂದ್ಗಿಂದಿರಿ ಅಂತೀನಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ನೋಡಿ ಹೆಂಗೆ ಹೇಳ್ತಾ ನೋಡು ಅವ್ನು ಗುಂಡಪ್ಪ. ಇವನ್ ಮಾತು ಕೇಳಬೇಡ್ರಿ, ನನಗೂ ಹಂಗೆ ಬರೀ ಅಪೋಸಿಟ್ ಅಪೋಸಿಟ್ ಹೇಳ್ತದ. ಅವ ಹೇಳಿದೆಲ್ಲ ಉಲ್ಟಾನೇ ಇರ್ತದ ನೋಡ್ರಿ. ನಿನಗ ಎಲ್ಲದ್ರಾಗೂ ತಮಾಷೆನೇ ನೋಡ್ ಗುಂಡಪ್ಪ. ನಮ್ ತ್ರಾಸ್ ನಮಗಾಗಿರ್ತದ, ಇಂಥ ವಿಷಯ ಹೇಳಿದಾಗನು ಹಿಂಗ ಅನ್ನೋದ. ಹಸಿಮೆಣಸಿನ್ಕಾಯಿ ಚಟ್ನಿ ಕಟ್ಟಿ ಬಕ್ರಿ ತಿಂತಾರ ಸಂಡ ಸತ್ತಿದಾಗ, ಹೆಂಗ್ ತಿನ್ನಂಗ್ಲು ಮಾರಾಯ ನಿನಗ? ಗೊತ್ತಿಲ್ಲಾರ್ದವ್ರು ಯಾರು ತಿಂದ್ಬಿಟ್ರಂದ್ರ ಅಷ್ಟು ತಿಳಿತಿರಂಗಿಲ್ಲೇನ್ರಿ ಅವ್ರಿಗೆ? ನಿಮ್ಮಂತರ ತಿಂದ್ರೆ ತಿಂತಾರ ನೋಡ್ರಿ, ಬೇರೆದವ್ರು ಯಾರು ತಿನ್ನಂಗಿಲ್ಲ ಹಿಂಗೆ ಹೇಳಿದ್ಗಳನೆ. ಒಂದೊಂದ್ಸಲ ಭಾಳ ಹೀಯಾಳ್ಸಿ ಮಾತಾಡ್ತೀಪ ಗುಂಡಣ್ಣ. ಬಿಗ್ ಬಾಸ್ನಾಗ ಗಿಲ್ಲಿ ಮಾತಾಡ್ತಾನಲ್ಲ ಹಂಗ. ಹಲೋ, ಸುಂದರಿ ಮೇಡಮ್ ಅವರ ಮಾತಾಡ್ತಿರೋದು?
ಹಾಂ ಹಲೋ, ಹೌದ್ರಿ ಸರ, ಯಾರು ಹೇಳ್ರಿ?
ನಾವು ಕನ್ನಡದ ಲಕ್ಷಾಧಿಪತಿಯಿಂದ ಮಾತಾಡ್ತಾ ಇರೋದು. ನೀವು ಅವತ್ತು ಒಂದು ಪ್ರಶ್ನೆ ಕೇಳಿದಾಗ ಅದಕ್ಕೆ ಸರಿಯಾದ ಉತ್ತರ ಕೊಟ್ಟಿದ್ದೀರಲ್ವಾ, ಸೊ ನೀವು ಸೆಲೆಕ್ಟ್ ಆಗಿದ್ದೀರಾ.
ಹಾಂ, ನಾ ಸೆಲೆಕ್ಟ್ ಆಗೀನಿ ಸರ, thanks ರೀ, thank you so much ರೀ.
ಅದೇ ನೆಕ್ಸ್ಟ್ ಬರಬೇಕಲ್ವಾ ನೀವು? ಬೆಂಗಳೂರಲ್ಲಿ ಅದು ಪ್ರೋಗ್ರಾಮ್ ಇರುತ್ತೆ, ಅಟೆಂಡ್ ಆಗ್ತೀರಾ ನೀವು?
ಬೆಂಗ್ಳೂರಿಗೆ ಬರ್ಬೇಕ್ರಿ. ಈ ಸಲನೂ ಫೋನ್ಯಾಗ ಕೇಳಂಗಿಲ್ಲೇನ್ರಿ ಸರ ಪ್ರಶ್ನೆ? ಅಲ್ಲೇ ಬರ್ಬೇಕಾಗ್ತದೇನ್ರಿ?
ಹಾಂ ಹಾಂ ಆ ಥರ ಎಲ್ಲ ಫೋನಲ್ಲಿ ಕೇಳಲಿಕ್ಕೆ ಆಗಲ್ಲ ಮೇಡಮ್, ಅದು ಪ್ರೋಗ್ರಾಮ್ ಇರುತ್ತಲ್ವಾ, ಇಲ್ಲೇ ಬಂದೇ ಅಟೆಂಡ್ ಆಗ್ಬೇಕು ನೀವು. ಯಾಕೆ ಬರೋಕ್ಕಾಗಲ್ವಾ ನಿಮಗೆ?
ಹ್ಞೂ ಬರ್ತೀನಿ ರೀ ಸರ, ಆದ್ರೆ ನಮ್ಮ ಮನ್ಯಾಗ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮನೆ ಜವಾಬ್ದಾರಿ ಅದು ಇರ್ತಾವಲ್ರಿ. ಗಂಡನ ಕೇಳಬೇಕು, ಅತ್ತಿನ ಕೇಳಬೇಕು, ಮಕ್ಕಳನ್ನ ಬಿಟ್ಟು ಬರಬೇಕು. ಆಯ್ತು ತಗೋರಿ ಸರ, ನಾನು ಏನನ್ನೋದು ಕೇಳಿ ನಿಮಗೆ ಆಮೇಲೆ ಫೋನ್ ಹಚ್ಚಿ ಹೇಳ್ರಿ.
ಹೌದಾ, ಸರಿ ಮೇಡಮ್, ಎಲ್ಲ ಕೇಳಿಕೊಂಡು ನೀವು ನಮಗೆ ಸಾಯಂಕಾಲದ ಒಳಗಡೆನೆ ಹೇಳ್ಬಿಡ್ಬೇಕಾಗುತ್ತೆ ಪ್ಲೀಸ್.
ಆಯ್ತು ಸರ್, ಹೇಳ್ತೀನಿ ರೀ.
Okay, thank you madam. ಇದೇ ನಂಬರಿಗೆ ಕಾಲ್ ಮಾಡಿ ಹೇಳಿಬಿಡಿ.
Thank you sir, ಆಯ್ತು ಹೇಳ್ರಿ, ಹೇಳ್ತೀನಿ ರೀ. ಯಪ್ಪೋ, ನಾನು ಕನ್ನಡದ ಲಕ್ಷಾಧಿಪತಿಗೆ ಸೆಲೆಕ್ಟ್ ಆಗೀನಿ. ಬೆಂಗ್ಳೂರ್ಗೆ ಹೋಗ್ಬೇಕು, ಅಲ್ಲಿ ದೊಡ್ಡ ಪ್ರೋಗ್ರಾಮ್ ಇರ್ತದ, ಅದ್ರಾಗ ಅಟೆಂಡ್ ಆಗ್ಬೇಕಂತ. ಏ I am very lucky. ಆದ್ರೆ ನಾನು ಜೈಲಿಗೆ ಹೋಗಿ ಬಂದೀನಿ, ನನ್ನೆಲ್ಲಿ ಕರೀತಾರೆ ಇವರು ಅಂತ ಅನ್ಕೊಂಡಿದ್ದೆ. ಕಾಂಟ್ರವರ್ಸಿ ಮಾಡಿದ್ರನೇ ಬೆಳಿತಾರ ಅನ್ನೋದಕ್ಕೆ ನಾನೇ ಸಾಕ್ಷಿ ನೋಡು. ನಮ್ಮ ಮನೆಯವ್ರಿಗೆ ಒಂದು ಫೋನ್ ಮಾಡ್ತೀನಿ, ಅವ್ರು ಓಕೆ ಅಂದ್ರೆ ಅಂದ್ರೆ ಯಾರಿಗೂ ಅಂಜೋದೇ ಇಲ್ಲ ನಾನು. ಹಲೋ.
ಹಾಂ ಹಲೋ, ಹೇಳು ಸುಂದ್ರಿ.
ಹಲೋ ರೀ, ನಿಮಗೊಂದು ಖುಷಿ ವಿಷಯ ಅದ ರೀ. ನಾನು ಕನ್ನಡದ ಲಕ್ಷಾಧಿಪತಿಗೆ ಸೆಲೆಕ್ಟ್ ಆಗಿನಂತ್ರಿ.
ಹಾಂ, ಹೆಂಗೆ ಸೆಲೆಕ್ಟ್ ಆಗಿದ್ದಿ, ಎಲ್ಲಿ ಹೋಗಿದ್ದಿ, ಏನು ಸುದ್ದಿ, ಹೆಂಗೆ ಏನು ಗೊತ್ತೇ ಇಲ್ಲಲ್ಲ ನನಗೆ ಇದ್ರ ಬಗ್ಗೆ.
ಏ ಏನಿಲ್ರಿ, ಮೊನ್ನೆ ಫೋನ್ಯಾಗನೇ ಆಡಿಷನ್ ಅಂತ ಇಟ್ಟಿದ್ರಿ. ಕ್ವಶನ್ ಕೇಳೋರಿ ಅವರು, ನಾವು ಆನ್ಸರ್ ಮಾಡೋದು. ಅದಕ್ಕೆ ನಾನು ಕರೆಕ್ಟ್ ಉತ್ತರ ಕೊಟ್ಟಿನಂತ ನಾನೇ ಸೆಲೆಕ್ಟ್ ಆಗಿನಂತ್ರಿ. ಅದ್ರಾಗ ನಾನು ಆರ್ಸ್ಯಾರಂತ ಏನೇ ಫೋನ್ ಮಾಡಿದ್ರಿ ಅವರೇ. ಬರ್ತೀರೇನ್ರಿ ಮೇಡಮರ, ಬೆಂಗಳೂರಾಗ ಪ್ರೋಗ್ರಾಮ್ ಇರ್ತದ, ನೀವು ಅಟೆಂಡ್ ಆಗ್ಬೇಕಾಗ್ತದ ಅಂತೇಳಿ. ಹ್ಞೂ ಏನು ಮಾಡಲಿ ರೀ, ಹೋಗಿ ಬರಲಿ.
ಅಲ್ಲ, ಮತ್ತು ನೀ ಅವ್ರಿಗೆ ಏನಂತ ಹೇಳಿದಿ?
ನಮ್ಮ ಮನೆಯವ್ರನ್ನ ಕೇಳಿ ಏನನ್ನೋದು ಸಾಯಂಕಾಲ ಒಳಗೆ ಫೋನ್ ಮಾಡಿ ಹೇಳ್ತೀನಿ ಹೇಳ್ರಿ ಅಂತ ಹೇಳೀನ್ರಿ.
ಆಯ್ತಾಳ, ಓಕೆ ಅಂತ ಹೇಳ್ಬಿಡು, ಓಕಂತೆ ಅಂತ.
ಓಕೆ ಅನ್ಲಿ ರೀ, ಬೆಂಗ್ಳೂರ್ಗೆ ಹೋಗ್ಬೇಕಂತ್ರಿ. ಅದು ಖರ್ಚು ಭಾಳ ಆಗ್ತದ್ರಿ. ಆಮೇಲೆ ಒಂದು ತಿಂಗಳ ತನ ಅಲ್ಲೇ ಇರ್ಬೇಕಾಗ್ತದಂತ್ರಿ, ಮನಿ ಬಿಟ್ಟು ಹೋಗ್ಬೇಕು ನೋಡ್ರಿ. ಮತ್ತು ಅತ್ತಿಯವರು ಏನೂ ಅನ್ನಂಗಿಲ್ಲ.
ಏ ಏನು ಆಗಂಗಿಲ್ಲ ತಗೋ, ಏನಾರ ಅಂದ್ರೆ ನಾನು ಇದು ಮಾಡ್ತೀನಂತ. ರೊಕ್ಕದ ಬಗ್ಗೆ ವಿಚಾರ ಮಾಡ್ಬೇಡ, ಬೇಕಂದ್ರೆ ಮಾಮರ ಬಲ್ಲಿ ಸಾಲ ಕೇಳೋಮಂತ. ಅವ್ಗೆ ನಾ ಹೇಳ್ತೀನಿ ಹೇಳಲ್ಲ, ಇಂಥ ಅವಕಾಶ ಯಾರಿಗೂ ಸಿಗಂಗಿಲ್ಲ, ನಿನಗೆ ಸಿಕ್ಕದಾಗ ಹೋಗಿ ಬಾ.
Thanks ರೀ, thank you so much ರೀ. ಎಲ್ಲರಿಗೂ ನಿಮ್ಮಂಥ ಗಂಡನೇ ಸಿಗ್ಬೇಕ್ರಿ. ಆದ್ರ ಫೈನಲ್ ಆಗುತ್ತಾನ ಯಾರಿಗೆ ಹೇಳಿಕ್ ಹೋಗ್ಬೇಡ್ರಿ.
ಆಯ್ತಾಯ್ತು, ಇಡ್ಲಿ.
ಹಾಂ ಇಡ್ರಿ, ಬಾಯ್ ಬಾಯ್. ಏನಂತೀರಿ, ನಾನು ಕನ್ನಡದ ಲಕ್ಷಾಧಿಪತಿಗೆ ಸೆಲೆಕ್ಟ್ ಆಗೀನ್ರಿ. ನಾಳಿಂದ ಅಲ್ಲಿ ಅವ್ರು ಕ್ವಶನ್ ಕೇಳ್ತಾರ, ನಾನು ಆನ್ಸರ್ ಮಾಡ್ತೀನಿ. ನನಗೆ ನಿಮ್ಮ ಆಶೀರ್ವಾದ ಭಾಳ ಬೇಕಾಗ್ತದ್ರಿ. ಹೋಗಿ ಒಳ್ಳೇದಾಗ್ಲಿ ಅಂತೇಳಿ ಎಲ್ಲರೂ ಆಶೀರ್ವಾದ ಮಾಡ್ರಿ. ಹಾಗೆ ಇದನ್ನ ನಮ್ಮ ವಿಡಿಯೋನ ಒಂದು ಹತ್ತು ಮಂದಿಗೆ ಶೇರ್ ಮಾಡ್ರಿ. ಅಂದ್ರೆ ಅವರೆಲ್ಲರೂ ನನಗೆ ಇದು ಇದು ಮಾಡ್ತಾರ್ರಿ, ಆಶೀರ್ವಾದ ಮಾಡ್ತಾರೆ. ಪ್ಲೀಸ್ ರೀ, ಯಾವ್ದಾರ ಹಿಂದಿಂದು ಪಂದಿಂದು ಸಿಟ್ಟು ಏನು ಇಟ್ಕೋಬೇಡ್ರಿ ನನ್ನ ಮೇಲೆ. ಇದಕ್ಕೆ ನನಗೆ ಆಶೀರ್ವಾದ ಮಾಡ್ರಿ. Okay done. ಏನಂತೀರಿ ಮಾಮಿ, ಕೆಲಸ ಊಟ ಎಲ್ಲ ಆಗ್ಯದ್ರಿ? ಹ್ಞೂ ಆಗ್ಯದ ನೋಡ ಸುಮ, ಬಾ ಕೂಡ್ ಬಾ. ಏನ್ರಿ ಮಾಮಿ, ಹೊಸ ಸುದ್ದಿ ಕೇಳಿರಿ ಇಲ್ರಿ? ಏ ಇಲ್ಲವ, ಏನ್ ಹೊಸ ಸುದ್ದಿ? ಐರಿ ಮಾಮಿ, ಸುಂದ್ರಿ ಬೆಂಗಳೂರಿಗೆ ಹೊಂಟಾಳಂತ್ರಿ. ಹಾ, ಸುಂದ್ರಿ ಬೆಂಗಳೂರಿಗೆ ಹೊಂಟಾಳಂತ ಯಾಕನಿ? ಹಾ ಸುಮಾಕ, ಸುಂದ್ರಿ ಅಕ್ಕ ಯಾಕೆ ಬೆಂಗಳೂರಿಗೆ ಹೊಂಟಿದ್ದಾಳಂತೆ?
ಯಪ್ಪ, ನಾನೇ ಈ ಥರ ಮಾಡಿದ್ದು ಅಂತ ಸುಂದ್ರಿ ಏನಾದರೂ ಗೊತ್ತಾಯ್ತಾ? ಅಲ್ಲಿ ಬೆಂಗಳೂರಿಗೆ ಹೋಗಿ ನಮ್ಮ ಅಪ್ಪ ಅಮ್ಮನ ಮರ್ಯಾದೆ ಕಳಿಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡಿದಾಳ? ಯಾಕೆ ಹೋಗ್ತಿರ್ಬೋದು ಇವಳು ಬೆಂಗಳೂರಿಗೆ? ಯಪ್ಪ, ತುಂಬ ಭಯ ಆಗ್ತಿದೆಯಲ್ಲ ನನಗೆ.
ಏನಿಲ್ಲ ಪ್ರಿಯಾ, ಆಕಿ ಕನ್ನಡದ ಲಕ್ಷಾಧಿಪತಿಗೆನ ಆಯ್ಕೆ ಆಗ್ಯಾಳಂತ ಯವ್ವ, ಅದಕ್ಕೆ ಹೊಂಟಾಳಂತ.
ಓ ಹೌದಾ? ಇವಳೆಲ್ಲ ಆಡಿಷನ್ ಕೊಡ್ಲಿಕ್ಕೆ ಹೋಗಿದ್ಲಂತೆ ಸುಮಾಕ?
ಈಕಿ ಭಾರಿ ಚಾಲಾಕಿದ್ದಾಳ ನಿನ್ನ ಪ್ರಿಯ. ಆಕಿ ಸರಳ ಅಂತ ತಿಳ್ಕೊಬೇಡ ಯವ್ವ ಸುಂದ್ರಿ. ಹಿಂಗ ಫೋನ್ ನೋಡ್ತಿರ್ತಾಳ ಅಂದ್ರೆ ಆಕಿ ಸುಮ್ಮನೆ ನೋಡಂಗಿಲ್ಲ. ಅದ್ರೊಳಗೇನ ಪ್ರಶ್ನೆ ಕೇಳಿದ್ರಂತ, ಅದು ಸರಳ ಇತ್ತಂತ ಈಕಿ ಉತ್ತರ ಕೊಟ್ಟಾಳ ನೋಡಿ. ಈಕಿ ನೆಂತ ಲಕ್ಕದ, ಈಕಿನೇ ಆಯ್ಕೆ ಆಗ್ಯಾಳಂತ. ಹೌದಾ? ಹೌದು ಹೌದು, ಭಾರಿ ಶಾಣೆ ಇದ್ದಾಳ ಬಿಡು ಸುಂದ್ರಿ. ಚಲೋ ಆಯ್ತಳವ ಆಯ್ಕೆ ಆಗಿದ್ದು. ಗೆದ್ದು ಬರ್ಲಿ ಪಾಪ, ಅಷ್ಟಕ್ಕಷ್ಟೇ ಇದ್ದಾರ ಅವರು. ಗೆದ್ಕೊಂಬಂದ್ಲ ಒಂದಿಷ್ಟು ಇದು ಆತದ, ಹೆಸರುನು ಬರ್ತದ.
ಅವಳು ಬೆಂಗಳೂರಿಗೆ ಹೋಗ್ಲೇಬಾರ್ದು, ಆ ಥರ ನಾನೇನಾದರೂ ತಡಿಬೇಕಲ್ಲ. ಅದಕ್ಕೇನು ಪ್ಲ್ಯಾನ್ ಮಾಡೋದು? ಅವಳು ಹೋಗೋದಕ್ಕೆ ಬಿಡಬಾರ್ದು. ಅಂದಾಗೆ ಸುಮಾಕ ಯಾವಾಗ ಹೋಗ್ತಾಳಂತೆ ಅವಳು?
ಯಾಕ ಪ್ರಿಯ, ಸುಂದ್ರಿ ಅಕ್ಕ ಸುಂದ್ರಿ ಅಕ್ಕ ಅಂತಿದ್ದಿ, ಈಗ ಒಮ್ಮಿಂದೊಮ್ಮೆ ಅವಳು ಇವಳು ಅಂತ ಮಾತಾಡ್ಲಿಕತ್ತಿಯಲ್ಲ, ಒಮ್ಮೆ ಹೆಂಗಿರ್ತಿ ಅಂತಾನೆ ಗೊತ್ತಾಗಲ್ಲವ ನಿನಗ? ಹಿಂಗೆಲ್ಲ ಮಾತಾಡ್ಬಾರ್ದವ. ಸುಂದ್ರಿ ಅಕ್ಕ ಅನ್ನ ಬಾಯ್ ತುಂಬ.
ಹಾ ಸಾರಿ ಅತ್ತೆ. ಅದೇ ಸುಮಾಕ ಯಾವಾಗ ಹೋಗ್ತಾಳಂತೆ ಸುಂದ್ರಿ ಅಕ್ಕ?
ಅದು ಯಾವಾಗ ಹೋಗ್ತಾಳ ನಿವ ಗೊತ್ತಿಲ್ಲ, ನನಗೂ ಅಷ್ಟು ಐಡಿಯಾ ಇಲ್ಲ. ಸೆಲೆಕ್ಟ್ ಆಗಿರಿ ಬರ್ರಿ ಅಂತಂತೂ ಹೇಳ್ಯಾರಂತ. ನಾಳೆ ನಾಡ್ದ ಹೋಗ್ತಿರ್ಬೇಕು.
ಓ ಹೌದಾ? ಮಾಮಿ ರೀ ಮಾಮಿ.
ಏಯ್ ಬಾರ ಸುಂದ್ರಿ, ನಿನ್ ಬಗ್ಗೆನೇ ಮಾತಾಡಕತ್ತಿದ್ದಿ ನೋಡು, ಖುಷಿನೇ ಖುಷಿ ಈಗ ಸುಂದ್ರಿಗೆ.
ಏ ಹಂಗೇನಿಲ್ರಿ ಮಾಮಿ, ಹಂಗ್ಯಾಕಂತೀರಿ?
ಅಯ್ಯ ಮತ್ ಕನ್ನಡದ ಲಕ್ಷಾಧಿಪತಿಗೆ ಸೆಲೆಕ್ಟ್ ಆಗಿ ಅಂತ ಖುಷಿ ಆಗ್ಲಾರ್ದ ಏನವ? ನನಗೂ ಬಹಳ ಖುಷಿ ಆಯ್ತವ ಸುಂದ್ರಿ.
ಹ್ಞೂ ನಿಮಗೂ ಗೊತ್ತೈತೇನ್ರಿ ಮಾಮಿ? ಸುಮಾ ಬಂದಾಳ ಮತ್ತ ಹೇಳಿರ್ಬೇಕು. ಹೌದ್ರಿ ಮಾಮಿ, ಸೆಲೆಕ್ಟ್ ಆಗಿ ನೋಡ್ರಿ, ಅದಕ್ಕೆ ನಿಮ್ಮ ಆಶೀರ್ವಾದ ತಗೊಂಡು ಹೋದ್ರಾಯ್ತಂತೇಳಿ ಬಂದೆ ರೀ.
ಅಯ್ಯ ನಾ ಏನ್ ಹೇಳಿಲ್ವಾ ಮಾಮಿಯರಿಗೆ, ಮೊದ್ಲೇ ಗೊತ್ತದ ಅವ್ರಿಗೆ.
ನಾಟಕ ಮಾಡ್ಬೇಡ, ಹೇಳಿದ್ರೆ ಹೇಳಿನಂತೇಳು, ನಾ ಏನು ಅನ್ನಂಗಿಲ್ಲ ತಗೋ. ಹೇಳಿದ್ರು ಇದೇನು ಖುಷಿ ವಿಷಯನೇ ಅದ, ನಾನೇ ಹೇಳ್ಬೇಕು ಅನ್ಕೊಂಡಿದ್ದೆ, ನೀ ಹೇಳಿದೆ ಅಷ್ಟೇ.
ಏ ಬಾರ ಸುಂದ್ರಿ, ಈ ಕಡೆ ಕೂಡ್ ಬಾ. ಯಾಕ ಖುಷಿಗೆ ಕುಣದು ಕುಪ್ಪಳಿಸ್ಬೇಕು ಅನಿಸ್ಲಿಕತ್ತದನ್ನ, ಕೂತ್ ಮಾತಾಡ್ಬೇಕು ಅನ್ಸವಲ್ಲ ಅದನ್ನ. ಬಾ ಈ ಕಡೆ ಕೂಡ್ ಬಾ.
ಏ ಹಂಗೇನಿಲ್ರಿ ಮಾಮಿ, ಆದ್ರೂ ಅಷ್ಟು ಜನ ಆನ್ಸರ್ ಮಾಡಿರ್ತಾರಲ್ರಿ, ನನ್ನ ಸೆಲೆಕ್ಟ್ ಮಾಡ್ಯಾರಂದ್ರೆ ನನಗೆ ಭಾಳ ವಿಚಿತ್ರ ಅನ್ಸದ್ರಿ. ಹಂಗಾಗಿ ಒಂದು ಸ್ವಲ್ಪ ಖುಷಿ ಆಗ್ಯದ ಬಿಡ್ರಿ, ಎಕ್ಸೈಟ್ಮೆಂಟ್ ಆಗ್ಯದ್ರಿ, ಇಲ್ಲ ಅನ್ನಂಗಿಲ್ಲ. ನಿನ್ನಂಥವ್ರನ್ನ ನೋಡಿನೇ ಸೆಲೆಕ್ಟ್ ಮಾಡ್ತಾರ ಅವ್ರು, ನಿಮ್ಮಂಥವ್ರಿಗೆ ಯಾಕಾದ್ರೂ ಈಗ ಅವಕಾಶ ಕೊಡ್ತಾರ. ಯಾಕ ಪ್ರಿಯಾ ಏನು ಮಾತಾಡ್ಲಿಕತ್ತಿಲ್ಲಲ್ಲ? ನಾ ಸೆಲೆಕ್ಟ್ ಆಗಿದ್ದು ನಿನ್ನ ಖುಷಿ ಆಗಿಲ್ಲ ಏನು? ಏನು ಕಂಗ್ರ್ಯಾಚುಲೇಷನ್ ಇಲ್ಲ, ಏನೂ ಇಲ್ಲ? ಏ ಹಂಗೇನಿಲ್ಲ ಸುಂದ್ರಿ ಅಕ್ಕ, ನೀವು ಮಾತಾಡ್ತಿದ್ರಿ ಅಲ್ವಾ, ಅದಕ್ಕೆ ಸುಮ್ಮನೆ ಕುತ್ಕೊಂಡಿದ್ದೆ. ಕಂಗ್ರಾಟ್ಸ್ ಸುಂದ್ರಿ ಅಕ್ಕ. ಹಾಂ thank you thank you. ಯಪ್ಪ, ನನ್ನ ಬಗ್ಗೆ ಏನೂ ಗೊತ್ತಾಗಿಲ್ಲ ಅವಳಿಗೆ. ಪ್ರಿಯವ್ವ, ನಾ ಜೈಲಿಗೆ ಹೋಗಕ್ಕೆ ನಿಂದೆ ಕೈವಾಡದಂತೇಳಿ ನನಗೆ ಡೌಟ್ ಬಂದದ. ಹ್ಞೂ ನಾ ಅದನ್ನ ಏನು ಮಾಡ್ಬೇಕಲ್ಲ, ಅಲ್ಲಿ ಹೋಗಿ ಬಂದಿಂತ ನಿನ್ನೊಂದು ಕೈ ನೋಡ್ಕೋತೀನಿ. ನೀ ಇಲ್ಲಾರ್ದ ಮತ್ಯಾರು ಈ ಥರ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ತಿಳ್ಕೊಂಬಿಡು. ನನಗೆ ನಮ್ಮ ಊರನವ್ರು ಹೆಂಗೆ ಅನ್ನೋದು ಗೊತ್ತದ ನನಗೆ.
ಏನ ಸುಂದ್ರಿ, ಏನೋ ವಿಚಾರ ಮಾಡ್ಕೋತ ನಿಂತ್ಬಿಟ್ಟಲ್ಲ. ಮಾಮಿಯರ್ ಅಷ್ಟು ಕೂಡ್ ಬಾ ಕೂಡ್ ಬಾ ಅಂತ ಕರೀತಾರ, ಬಾರಿ ಇದ್ದಿ ಬಿಡ, ಬಾ ಕೂಡ್ ಬಾ. ಏನು ಹೋಗಿ ಸೆಲೆಕ್ಟ್ ಆಗಿ ಆಡಿ ಗೆದ್ಕೊಂಬಂದ್ರ ಕತೆ ಆಡ್ತಿಯಲ್ಲ ಯವ್ವ.
ಹಂಗೇನಿಲ್ಲವ ಸುಮ್ಮವ್ವ, ಈ ಆಸದ ಆಯ್ತು ನಿಂದು ಯಾವಾಗ ನೋಡಿದ್ರು. ನಾವು ಬೇರೆ ಬೇರೆ ವಿಚಾರ ಮಾಡ್ತಿರ್ತೀವಿ, ಏನಾರ ನೂರ ಎಂಟು ವಿಚಾರಗಳು ಇರ್ತಾವ ನಮ್ಮ ತಲೆಯಾಗ. ಆಯ್ತಾಳು, ನಾ ಏನು ಕೂಡುದು ಆಗಂಗಿಲ್ಲ, ಈಗ ನನ್ನ ಟೈಮ್ ಇಲ್ಲ. ಮಾಮಿಯರ ಬರೀ ಈಕಿ ಹಿಂಗೆ ಮಾತಾಡ್ತಾಳ್ರಿ ಸುಮ್ಮವ. ನಾ ಹೋಗಿ ಬರ್ತೀನಿ ರೀ ಮಾಮಿ. ಹ್ಞೂ, ನಾನು ಯಾವ್ಯಾವು ಏನು ಕ್ವಶನ್ ಕೇಳ್ತಾರ ಅಂತೇಳಿ ಒಂದು ಸ್ವಲ್ಪ ಓದ್ಕೋಬೇಕಾಗ್ತದ್ರಿ. ಅದಕ್ಕೆ ಪ್ರಿಪ್ರೇಷನ್ ಭಾಳ ಮುಖ್ಯ ಆಗ್ತದಲ್ರಿ ಅದಕ್ಕೆ.
ಏ, ಪ್ರಿಪ್ರೇಷನ್ ಮಾಡ್ಕೋತಾಳ ಅಂತ ಪ್ರಿಪ್ರೇಷನ್. ಹ್ಮ್ ಅಲ್ಲಿ ಹೋಗಿ ನೀ ಮಾತಾಡಿನೇ ಅವ್ರನ್ನ ಹೊಲಸ್ಕೊಂಡ್ಬಿಡ್ತಿ ತಗೋ.
ಯಾಕೆ ಹೊಟ್ಟೆ ಕಿಚ್ಚು ಬಿದ್ದದನ ಸುಮ್ಮವ, ನಾ ಓದ್ತೀನಿ ಅಂತೇಳಿ.
ಏಯ್, ನನಗೆ ಕೊಟ್ಟಿ ಕಿಚ್ಚು ಬೀಳ್ತದ? ಅಯ್ಯೋ, ನೀವು ಹೋದ್ರ ಅಲ್ಲ, ಆಗಳಿಂದ ಕರ್ಲಿಕತ್ತಿ ಕೂಡುವ ಅಂತ ಎಷ್ಟು ನೋಡಿ ನಿನ್ ದಿಮಾಕ್.
ಏ ಇಲ್ಲ, ಇನ್ನ ಮನೇನ ಕೆಲಸ ಹಂಗೆ ಬಿಟ್ಟು ಬಂದೀನಿ. ಸುಮ್ಮ ಮಾಮಿಯರಿಗೆ ಹೇಳಿ ಹೋದ್ರಾತೆ ಅಂತೇಳಿ ಬಂದೆ. ಫೋನ್ನಾಗ ಹೇಳಿದ್ರೆ ಸರಿ ಅನ್ಸಂಗಿಲ್ಲ ಅಂತೇಳಿ. ಮಾಮೀರಿ, ನಾಳೆ ನಾ ಹೋಗೋದಂತ್ರಿ. ಹೋಗೋ ಮುಂದಾಗ ನಾನು ನಿಮ್ಗೆ ನಮಸ್ಕಾರ ಮಾಡ್ಲಿಕ್ಕೆ ಬರ್ತೀನಿ ರೀ ಮಾಮಿ. ನಂಗೆ ಸರಿಯಾಗಿ ಆಶೀರ್ವಾದ ಮಾಡಿ ಕಳಿಸ್ಬೇಕ್ರಿ.
ಅಯ್ಯ, ನನ್ನ ಆಶೀರ್ವಾದ ಯಾವಾಗ್ಲೂ ಇರ್ತದ ಸುಂದ್ರಿ ನಿನಗ. ನೀ ನಮಸ್ಕಾರ ಮಾಡು ಬಿಡು, ನನ್ನ ಆಶೀರ್ವಾದ ಮಾತ್ರ ಯಾವಾಗ್ಲೂ ನಿನ್ ಜೊತೆನೇ ಇರ್ತದ. ನೀ ಹೋಗ್ ಬಾ, ಗೆದ್ದ ಬಾ, ಆಯ್ತು ಅಷ್ಟೇ. ಚಂದಾಗಿ ಆಡಿ ಗೆದ್ದ ಬಾ. ಇನ್ನೀಗ ಸುಮಾರು ಮುಂದೆ ಅದೇ ಹೇಳಿಕತ್ತಿದ್ದೆ ನಾನು, ಗೆದ್ದ ಬರ್ಲೇವಾ ಪಾಪಕಿ ಅಂತೇಳಿ.
ಅದು ನನಗೂ ಗೊತ್ತು ಬಿಡ್ರಿ ಮಾಮಿ, ನೀವು ಎಷ್ಟು ಒಳ್ಳೆಯವ್ರಿದ್ದೀರಿ ಅಂತೇಳಿ. ನಿಮ್ಮ ಆಶೀರ್ವಾದ ಇದ್ದಿದ್ದಕ್ಕನೇ ನಾವು ಪಂಚಾಯತಿದು ಚೇರ್ಮನ್ ಆಯಿತು. ಏನೇ ಕಷ್ಟ ಬಂದ್ರೂ ಎಲ್ಲದಕ್ಕೂ ಸಾಲ್ವ್ ಆಗೋದು ನಿಮ್ಮ ಫ್ಯಾಮ್ಲಿಯಿಂದನೇ ನನಗೆ ಗೊತ್ತದ್ರಿ ನನಗದು. ಹೋಗಿ ಬರ್ಲಿ ರೀ ಮಾಮಿ, ನಾನು ಆಮೇಲೆ ಬರ್ತೀನಿ ರೀ ಮತ್ತೆ.
ಆಯ್ತಾಯ್ತು, ಹೋಗ್ ಬಾ, ಚಂದಾಗಿ ಓದ್ಕೊ ಒಂದ್ ಸ್ವಲ್ಪ. ಸುಮ ಸುಮ್ಮ ಅಂತಾಳ ಆಕಿ, ಚಾಷ್ಟೆ ಮಾಡ್ತಾಳ ಆಕಿ, ನೀನ್ ಹಿಡಿಬೇಡ.
ಹ್ಞೂ, ನನಗೂ ಗೊತ್ತದ್ರಿ ಮಾಮಿ, ಸುಮ್ಮ ದಿಮಾಕ್ ಮಾಡ್ತಾಳ್ರಿ ಆಕಿ. ನನ್ನ ಮೇಲೆ ಏನು ದ್ವೇಷ ಅದ ರೀ ಆಕಿಗೆ? ದ್ವೇಷ ಮಾಡಿಲ್ಲ ನಾನು ಹೊಡೆದ ಬಿಡ್ತೀನಿ ರೀ ನಾನು.